ಹಲೋ ಫ್ರೆಂಡ್ಸ್, ನಮಸ್ಕಾರ. AVK hobby ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಈ ಬೀಡ್ಸ್ನ ಉಪಯೋಗಿಸ್ಕೊಂಡು ಸುಂದರವಾದ ಹಾರನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ AVK hobby ಐಡಿಯಾಸ್ಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಎಲ್ಲರಿಗಿಂತ ಮುಂಚಿತವಾಗಿ ನಿಮಗೆ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವಾಗ ಹಾರ ಹೇಗೆ ಮಾಡೋದು ಅಂತ ನೋಡೋಣವಾ. ನಾನು ದಾರಕ್ಕೆ ಹೀಗೆ ಒಂದು ಪ್ಲಾಸ್ಟಿಕ್ ರಿಂಗ್ನ ತಗೊಂಡು ನಾಟ್ ಹಾಕ್ಕೋತಾ ಇದ್ದೀನಿ. ರಿಂಗ್ ಹಾಕಿ ಆಯಿತು. ನೆಕ್ಸ್ಟು ಒಂದು ಬೀಡನ್ನ ಹಾಕ್ತಾ ಇದ್ದೀನಿ ಗೋಲ್ಡನ್ನು. ಮತ್ತು ಒಂದು ಕ್ಯಾಪು ಸ್ಟ್ರೈಟ್ ಹಾಕ್ಕೋಬೇಕು. ಮತ್ತು ರೆಡ್ ಕಲರ್ ದೊಡ್ಡ ಬೀಡು ಮತ್ತು ಕ್ಯಾಪ್ನ ಉಲ್ಟಾ ಮಾಡಿ ಹಾಕ್ಕೋಬೇಕು. ನೆಕ್ಸ್ಟ್ ಮತ್ತೊಂದು ಗೋಲ್ಡನ್ ಬೀಡು ಮತ್ತು ಒಂದು ಪರ್ಲು ಮತ್ತೊಂದು ಬೀಡು. ನೋಡಿ ಹೀಗೆ ಕಾಣಿಸುತ್ತೆ. ನೆಕ್ಸ್ಟು ಮತ್ತು ಕ್ಯಾಪ್ನ ಸ್ಟ್ರೈಟ್ ಆಗಿ ಹಾಕ್ಕೊಂಡು ಮತ್ತೊಂದು ರೆಡ್ ಕಲರ್ ಬೀಡು, ನೆಕ್ಸ್ಟು ಮತ್ತೊಂದು ಕ್ಯಾಪ್, ಹೀಗೆ ನಿಧಾನಕ್ಕೆ ಎಳ್ಕೊಂಡು ಹೋಗ್ತಾ ಇದ್ದೀನಿ ನೋಡಿ. ಮತ್ತೊಂದು ಬೀಡು, ನಂತರ ಪರ್ಲು, ಮತ್ತೊಂದು ಗೋಲ್ಡನ್ ಬೀಡು, ನೆಕ್ಸ್ಟ್ ಮತ್ತೊಂದು ಕ್ಯಾಪು, ರೆಡ್ ದೊಡ್ಡ ಬೀಡು ಮತ್ತು ಕ್ಯಾಪನ್ನ ಉಲ್ಟಾ ಮಾಡಿ ಹಾಕಬೇಕು. ಒಂದು ಕ್ಯಾಪ್ ಒಂದು ಬದಿಗೆ ಸ್ಟ್ರೈಟ್ ಬರುತ್ತೆ, ಮತ್ತೊಂದು ಬದಿಗೆ ಉಲ್ಟಾ ಬರುತ್ತೆ. ನೋಡಿ ಹೀಗೆ ಕಾಣಿಸುತ್ತೆ. ಇದೇ ರೀತಿಯಲ್ಲಿ ಹಾಕ್ತಾಯಿದ್ದೀನಿ ನಾನು. ಇವಾಗ 7 ರೆಡ್ ಕಲರ್ ದೊಡ್ಡ ಬೀಡ್ಸನ್ನು ಹಾಕಿದ್ದೀನಿ. ನಂತರ ಪರ್ಲು ಒಂದು ಸೆಟ್ ಮಧ್ಯ ಪರ್ಲ್ ಬರೋ ಹಾಗೆ ಹಾಕಿದ ಮೇಲೆ ಮತ್ತೊಂದು ಸೆಟ್ಟು ಅದೇ ರೀತಿಯಲ್ಲಿ ಹಾಕ್ತಾಯಿದ್ದೀನಿ ನೋಡಿ. 2 ಸೆಟ್ಟು ಗೋಲ್ಡನ್ ಬೀಡು ಮತ್ತು ಮಧ್ಯ ಪರ್ಲ್ ಥರ ಬರುತ್ತೆ. ನಂತರ ಕ್ಯಾಪು, ರೆಡ್ ಬೀಡು ಮತ್ತು ಕ್ಯಾಪು ಈ ರೀತಿ ಹಾಕ್ತಾಯಿದ್ದೀನಿ. ಇವಾಗ ಎರಡು ಸೈಡು ಸಮಸಮವಾಗಿ ಹಾಕ್ಕೊಂಡಿದ್ದೀನಿ. ನಂತರ ಒಂದು ಬೀಡನ್ನು ಲಾಸ್ಟಿಗೆ ಹಾಕಿಬಿಟ್ಟು ಪ್ಲಾಸ್ಟಿಕ್ ರಿಂಗನ್ನ ಹಾಕಿ ಚೆನ್ನಾಗಿ ಟೈಟಾಗಿ ನಾಟನ್ನು ಹಾಕ್ತಾಯಿದ್ದೀನಿ. ಹೀಗೆ ಒಂದು 2 ಬಾರಿ ಸುತ್ತಕೊಂಡು ಹೂ ಕಟ್ತೀವಲ್ಲ ಆ ರೀತಿ ಹಾಕ್ಕೊಂಡು ಕಟ್ ಮಾಡ್ಕೊಬಿಡ್ಬೇಕು. ಟೈಟಾಗಿ ಕುತ್ಕೊಳ್ಳುತ್ತೆ. ನೆಕ್ಸ್ಟ್ ನೋಡಿ ಮತ್ತೆ ಒಂದು ದಾರ ನಾಟನ್ನು ಹಾಕಿಬಿಟ್ಟು ಒಂದು ಬೀಡನ್ನ ಹಾಕ್ತಾಯಿದ್ದೀನಿ. ಬೀಡ್ ಹಾಕಿದ ಮೇಲೆ ಈ ರೀತಿಯ ಒಂದು ಬೆಲ್ ಹಾಕ್ತಾಯಿದ್ದೀನಿ. ದೊಡ್ಡ ಸೈಜಿನ ಬೆಲ್ಲಾದರೂ ಸಹ ಹಾಕ್ಬೋದು. ನೆಕ್ಸ್ಟು ಒಂದು ಗೋಲ್ಡನ್ ಬೀಡನ್ನ ಹಾಕಿಬಿಟ್ಟು ಮತ್ತು ಒಂದು ಪರ್ಲು, ನೆಕ್ಸ್ಟ್ ಮತ್ತು ಗೋಲ್ಡನ್ ಬೀಡು, ಕ್ಯಾಪು, ರೆಡ್ ಕಲರ್ ಬೀಡು ಮತ್ತು ಕ್ಯಾಪ್ನ ಉಲ್ಟಾ ಮಾಡಿ ಹಾಕಬೇಕು. ಒಂದು ಗೋಲ್ಡನ್ ಬೀಡನ್ನ ಹಾಕಿ ಮಧ್ಯದಲ್ಲಿ ಪರ್ಲ್ನ ಹಾಕಿಬಿಟ್ಟು ಮತ್ತೊಂದು ಗೋಲ್ಡನ್ ಬೀಡನ್ನ ಹಾಕ್ತಾಯಿದ್ದೀನಿ. ನೋಡಿ, ಈ ರೀತಿಯಾಗಿ ಕಾಣಿಸುತ್ತೆ. ಇದೇ ರೀತಿಯಲ್ಲಿ ನಾನು 3 ಕುಚ್ಚುಗಳ ರೀತಿಯಲ್ಲಿ ರೆಡಿ ಮಾಡ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ 3 ದಾರನ ಸೇರಿಸ್ಬಿಟ್ಟು ನಾಟನ್ನು ಹಾಕ್ಕೋತಾ ಇದ್ದೀನಿ ನಾನು. ಟೈಟಾಗಿ ಬಿಚ್ಚೋಗದೆ ಇರೋ ರೀತಿ ನಾಟನ್ನು ಹಾಕಬೇಕು. ನೋಡಿ, ಇಷ್ಟಾದ ಮೇಲೆ ಮತ್ತು 3 ದಾರನೂ ಸೇರಿಸಿ ನೀಡಲ್ಗೆ ಹಾಕಿಬಿಟ್ಟು ಒಂದು ರೆಡ್ ಕಲರ್ ದೊಡ್ಡ ಬೀಡನ್ನ ಹಾಕ್ತಾಯಿದ್ದೀನಿ. ನಂತರ ಈ ಸೆಂಟರಲ್ಲಿ ಕರೆಕ್ಟಾಗಿ ಹೀಗೆ ಹಾರನ ಇಟ್ಕೊಂಡ್ಬಿಟ್ಟು ನೋಡಿ, ನಾವಿಲ್ಲಿ ಮಧ್ಯದಲ್ಲಿ ಎರಡು ಸೆಟ್ ಹಾಕಿದ್ವಲ್ಲ ಅಲ್ಲಿಗೆ ಬರುತ್ತೆ. ಅದರ ಮಧ್ಯದಲ್ಲಿ ನೋಡಿಕೊಂಡು ನೀಟಾಗಿ ಈ ಕುಚ್ಚಿನ ದಾರದಿಂದ ನಾಟನ್ನು ಹಾಕ್ಕೋಬೇಕು. ಎಕ್ಸ್ಟ್ರಾ ಥ್ರೆಡ್ನ ಕಟ್ ಮಾಡಿಕೊಂಡ್ರೆ ಆಯಿತು. ನವರಾತ್ರಿಯ ಎರಡನೇ ದಿನದ ದೇವಿಗೆ ಬ್ರಹ್ಮಚಾರಿಣಿಗೆ ಈ ಹಾರವನ್ನು ಅರ್ಪಿಸ್ತಾ ಇದ್ದೇನೆ. ಈ ಬ್ರಹ್ಮಚಾರಿಣಿಗೆ ಕೆಂಪು ಬಣ್ಣ ತುಂಬಾ ಶ್ರೇಷ್ಠ. ಹಾಗಾಗಿ ನಾನಿವತ್ತು ಕೆಂಪು ಬಣ್ಣದ ಹಾರವನ್ನು ಮಾಡಿ ತೋರಿಸಿದ್ದೀನಿ. ಈ ರೀತಿಯ ಕೆಂಪು ಬಣ್ಣದ ಹಾರವನ್ನು ನೀವು ಸಹ ಮಾಡಿ ದೇವಿಗೆ ಎರಡನೆಯ ದಿನಕ್ಕೆ ಅರ್ಪಿಸಿ ಪೂಜೆಯನ್ನು ಮಾಡ್ಕೋಬಹುದು. ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ಅವರಿಗೂ ಸಹ ಒಂದು ಸುಂದರವಾದ ಗ್ರ್ಯಾಂಡಾಗಿ ಕಾಣಿಸುವಂಥ ಹಾರವನ್ನು ಮಾಡೋದಕ್ಕೆ ಆಗತ್ತೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. Until then, take care, bye bye. Thank you for watching friends.